ಶೈಕ್ಷಣಿಕ ಮನೋವಿಜ್ಞಾನದ ಬಹುಮುಖ್ಯ ಪ್ರಶ್ನೋತ್ತರಗಳು ಅಧ್ಯಯನದ ಪ್ರಕಾರ ಅಧ್ಯಯನ ಒಂದು, ಶೈಕ್ಷಣಿಕ ಮನೋವಿಜ್ಞಾನದ ಅರ್ಥ ಮತ್ತು ವಿಧಾನಗಳು. ಪ್ರಶ್ನೆ ಒಂದು, ಮನೋವಿಜ್ಞಾನ ಇದರ ಬೆಳವಣಿಗೆಯ ಆರಂಭದ ದಿನಗಳಲ್ಲಿ ಈ ಕೆಳಗಿನ ಯಾವ ಶಾಖೆಯ ಒಂದು ಭಾಗವಾಗಿ ಅಧ್ಯಯನ ಮಾಡಲಾಗುತ್ತಿತ್ತು? ತತ್ವಶಾಸ್ತ್ರ. ಮನೋವಿಜ್ಞಾನ ಯಾವ ಮೂಲದಿಂದ ಉಗಮಿಸಿದೆ? ಗ್ರೀಕ್ ತತ್ವಶಾಸ್ತ್ರದ ಮೂಲಕ ಉಗಮಿಸಿದೆ. ಮನೋವಿಜ್ಞಾನ ಎಂಬ ಪದದ ಸೈಕೆಸ್ ಮತ್ತು ಲೋಗೋಸ್ ಎಂಬ ಪದದ ಪದಗಳಿಂದ ಉಗಮವಾಗಿದೆ. ಇವುಗಳಲ್ಲಿ ಸೈಕೆ ಪದದ ಅರ್ಥ ಆತ್ಮ. ಪದ ಉತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೆ ಏನು? ಆತ್ಮದ ಅಧ್ಯಯನ. ಪ್ರಶ್ನೆ ಐದು, ಮೂಲತಃ ಮನೋವಿಜ್ಞಾನವು ಡ್ಯಾಶ್ ವಿಜ್ಞಾನವಾಗಿದೆ. ಆತ್ಮದ ವಿಜ್ಞಾನವಾಗಿದೆ. ಮನೋವಿಜ್ಞಾನವನ್ನು ಡ್ಯಾಶ್ ವಿಜ್ಞಾನ ಎಂದು ಕರೆಯುತ್ತಾರೆ. ಪ್ರಜ್ಞಾನುಭವದ ವಿಜ್ಞಾನವೆಂದು ಕರೆಯುತ್ತಾರೆ. ಪ್ರಶ್ನೆ ಏಳು, ಆಧುನಿಕ ಮನೋವಿಜ್ಞಾನ ಈ ಕೆಳಗಿನ ಯಾವುದನ್ನು ಚರ್ಚಿಸುತ್ತದೆ? ವರ್ತನೆಯ ವೈಜ್ಞಾನಿಕ ಅಧ್ಯಯನವನ್ನು ಚರ್ಚಿಸುತ್ತದೆ. ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನ ಈ ಕೆಳಗಿನ ಯಾವುದರ ಅಧ್ಯಯನವಾಗಿದೆ? ವರ್ತನೆಯ ಅಧ್ಯಯನವಾಗಿದೆ. ಮನೋವಿಜ್ಞಾನ ಮೊದಲು ತನ್ನ ಅರ್ಥದಲ್ಲಿ ಆತ್ಮವನ್ನು ಕಳೆದುಕೊಂಡಿತು, ನಂತರದಲ್ಲಿ ಮನಸ್ಸನ್ನು ಕಳೆದುಕೊಂಡಿತು, ಆದರೆ ಈಗ ವರ್ತನೆಯನ್ನು ಉಳಿಸಿಕೊಂಡಿದೆ. ಈ ರೀತಿ ವಿಮರ್ಶನೆ ಮಾಡಿದ ಮನೋವಿಜ್ಞಾನಿ ಯಾರು? ವುಡ್ಸ್ವರ್ತ್. ನಡವಳಿಕೆ ವಿಜ್ಞಾನ ಎನಿಸಿಕೊಂಡಿರುವುದು ಯಾವುದು? ಮನಃಶಾಸ್ತ್ರ. ಪ್ರಶ್ನೆ ಹನ್ನೊಂದು, ಆತ್ಮ ಮತ್ತು ಮನಸ್ಸುಗಳನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಅವು ಅಮೂರ್ತ ಸ್ವರೂಪವಾಗಿರುತ್ತದೆ. ಮನೋವಿಜ್ಞಾನ ವ್ಯಾಖ್ಯೆಯಲ್ಲಿ ವರ್ತನೆ ಎಂಬ ಪದವನ್ನು ಈ ಕೆಳಗಿನ ಯಾವ ಅರ್ಥದಲ್ಲಿ ಬಳಸಲಾಗುತ್ತದೆ? ಮಾನವನ ಭಾವನೆಗಳು, ಮನೋಧೋರಣೆಗಳು, ಆಲೋಚನೆಗಳು ಮತ್ತು ಇತರೆ ಮಾನಸಿಕ ಪ್ರಕ್ರಿಯೆಗಳು. ಮಾನವ ವಿಜ್ಞಾನವನ್ನು ಈ ಕೆಳಕಂಡ ಯಾವುದನ್ನು ಒಳಗೊಂಡುತ್ತದೆ? ಬಿ ಪ್ರಯೋಗಗಳು. ಈ ಕೆಳಗಿನ ಯಾವ ಜ್ಞಾನ ಶಾಖೆಯಲ್ಲಿ ಮಾನವರ ಪ್ರಾಣಿಗಳ ವರ್ತನೆಯನ್ನು ಅಧ್ಯಯನ ಮಾಡಲಾಗುವುದಿಲ್ಲ? ಭಾಷಾಶಾಸ್ತ್ರದಲ್ಲಿ ಅಧ್ಯಯನ ಮಾಡಲಾಗುವುದಿಲ್ಲ. ಮನೋವಿಜ್ಞಾನವನ್ನು ಈ ಕೆಳಕಂಡ ಯಾವ ಕ್ಷೇತ್ರದಲ್ಲಿ ಅನ್ವಯಿಸಲಾಗುತ್ತದೆ? ಇಲ್ಲಿ ಆಪ್ಷನ್ಸ್ ರಕ್ಷಣಾ ಸೇವೆಗಳು, ಜಾಹೀರಾತು, ಸಲಹಾ ನೀಡಿಕೆ, ಶಸ್ತ್ರಚಿಕಿತ್ಸೆ. ಇಲ್ಲಿ ಉತ್ತರ ಬಂದು ಒಂದು, ಎರಡು, ಮೂರನೇ ಮೂರು ಕ್ಷೇತ್ರದಲ್ಲಿ, ಅಂದರೆ ರಕ್ಷಣಾ ಸೇವೆಗಳು, ಜಾಹೀರಾತು ಕ್ಷೇತ್ರದಲ್ಲಿ, ಸಲಹಾ ನೀಡಿಕೆಯಲ್ಲಿ ಮನೋವಿಜ್ಞಾನವನ್ನು ಅನ್ವಯಿಸಲಾಗುತ್ತದೆ. ಮನೋವಿಜ್ಞಾನವನ್ನು ಮೊದಲ ಪಂಥಶಾಲೆ ಯಾವುದು? ಮನೋವಿಜ್ಞಾನದ ಮೊದಲ ಪಂಥಶಾಲೆ ಯಾವುದು ಅಂದರೆ ರಚನಾ ಪಂಥ. ಮನೋವಿಜ್ಞಾನ ಈ ಕೆಳಗಿನ ಯಾವ ಶಾಖೆಯಲ್ಲಿ ಮಾನಸಿಕ ತೊಂದರೆಗಳ ಕಾರಣವನ್ನು ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ? ಚಿಕಿತ್ಸಾ ಮನೋವಿಜ್ಞಾನ. ಪ್ರಶ್ನೆ ಹದಿನೆಂಟು, ಈ ಕೆಳಗಿನ ಯಾವುದು ಶೈಕ್ಷಣಿಕ ಮನೋವಿಜ್ಞಾನದ ಕಾರ್ಯವಲ್ಲ? ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಪರಿಣಾಮಕಾರಿಯಾದ ವಿಧಾನಗಳನ್ನು ಕಂಡುಹಿಡಿಯುವುದು, ಶಿಕ್ಷಣದ ಮೂಲಕ ಸಾಧಿಸಬೇಕಾಗಿರುವ ಗುರಿಗಳನ್ನು ನಿರೂಪಿಸುವುದು, ಕಲಿಕಾ ಕ್ಷ ಕಲಿಕಾ ಪ್ರಕ್ರಿಯೆಯಲ್ಲಿ ಅರ್ಥ ಮಾಡಿಕೊಳ್ಳುವುದು, ಕಲಿಕಾರ್ಥಿಯ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸುವುದು. ಶೈಕ್ಷಣಿಕ ಮನೋವಿಜ್ಞಾನದ ಕಾರ್ಯ ಕಾ ಮನೋವಿಜ್ಞಾನದ ಕಾರ್ಯವಲ್ಲ ಯಾವುದು ಅಂದರೆ ಶಿಕ್ಷಣದ ಮೂಲಕ ಸಾಧಿಸಬೇಕಾಗಿರುವ ಗುರಿಗಳನ್ನು ನಿರೂಪಿಸುವುದು. ಇದು ಸಂಕುಚಿತ ಅರ್ಥವನ್ನು ಹೊಂದಿದೆ, ಆದ್ದರಿಂದ ಇದನ್ನು ಇದು ಅದರ ಕಾರ್ಯವಲ್ಲ. ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಕಂಡ ಯಾವುದರ ಶಾಖೆಯಾಗಿದೆ? ಅನ್ವಯಿಕದ ಶಾಖೆಯಾಗಿದೆ. ಶೈಕ್ಷಣಿಕ ಮನೋವಿಜ್ಞಾನವನ್ನು ಏನನ್ನು ಅಧ್ಯಯನ ಮಾಡುತ್ತದೆ? ವರ್ತನೆಯನ್ನು ಅಧ್ಯಯನ ಮಾಡುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಮನೋವಿಜ್ಞಾನದ ಪ್ರಮುಖ ಕೊಡುಗೆ ಅಂದರೆ ಬೋಧನಾ ಕಲಿಕೆಗೆ ವೈಜ್ಞಾನಿಕ ತಳಹದಿಯನ್ನು ಒದಗಿಸುತ್ತದೆ. ಈ ಕೆಳಗಿನಲ್ಲಿ ಯಾವುದು ಶೈಕ್ಷಣಿಕ ಮನೋವಿಜ್ಞಾನಿಗಳು ಪ್ರಾಥಮಿಕವಾಗಿ ಗಮನಹರಿಸಬೇಕಾದದ್ದು? ಪರಿಣಾಮಕಾರಿಯಾದ ಬೋಧನಾ ವಿಧಾನಗಳನ್ನು ಕಂಡುಹಿಡಿಯುವುದು. ವ್ಯಕ್ತಿಯಲ್ಲಿ ಉಂಟಾಗುವ ಸಂವೇದನೆ, ಅನುಭವ, ಅಭಿಪ್ರೇರಣೆ, ಸ್ಮೃತಿ, ಕಲಿಕೆ ಮುಂತಾದವುಗಳನ್ನು ಕುರಿತು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಸಾಮಾನ್ಯ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಶೈಕ್ಷಣಿಕ ಮನೋವಿಜ್ಞಾನ ಒಂದು ಅನ್ವಯಿಕ ಶಾಖೆ. ಬುದ್ಧಿಶಕ್ತಿಯ ಮೂಲತಃ ಈ ಕೆಳಕಂಡ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತದೆ? ಸಾಮಾನ್ಯ ಮನೋವಿಜ್ಞಾನ. ಮನೋವಿಜ್ಞಾ ಮನೋವಿಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವ ಶಾಖೆ ಯಾವುದಪ್ಪ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಪ್ರಶ್ನೆ ಇಪ್ಪತ್ತೇಳು, ಗುಂಪಿನಲ್ಲಿ ವ್ಯಕ್ತಿಯ ವರ್ತನೆಯನ್ನು ಅಧ್ಯಯನ ಮಾಡಲು ಮನೋವಿಜ್ಞಾನದ ಈ ಕೆಳಕಂಡಂತೆ ಕರೆಯುತ್ತಾರೆ. ಸಾಮೂಹಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವನ್ನು ಹೀಗೂ ಕರೆಯಬಹುದು: ಅನ್ವಯಿಕ ಮನೋವಿಜ್ಞಾನ. ಸ್ಮೃತಿ, ಆಲೋಚನೆ. ಪ್ರಶ್ನೆ ಇಪ್ಪತ್ತೊಂಬತ್ತು, ಸ್ಮೃತಿ, ಆಲೋಚನೆ, ತಾರ್ಕಿಕತೆ, ಭಾಷೆ, ತೀರ್ಮಾನ ಕೈಗೊಳ್ಳುವಿಕೆ ಮುಂತಾದವುಗಳನ್ನು ಕುರಿತು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಜ್ಞಾನಾತ್ಮಕ ಮನೋವಿಜ್ಞಾನ. ವೈಯಕ್ತಿಕ ಭಿನ್ನ ಪ್ರಶ್ನೆ ಮೂವತ್ತು, ವೈಯಕ್ತಿಕ ಭಿನ್ನತೆ ಸಮಸ್ಯೆ, ಸೃಜನಶೀಲತೆ, ಮಾನಸಿಕ ಆರೋಗ್ಯ ಮತ್ತು ಬುದ್ಧಿಶಕ್ತಿ ಅಭಿಪ್ರೇರಣೆ ಇವುಗಳ ಬಗ್ಗೆ ಅಧ್ಯಯನ ಮಾಡುವ ಮನೋವಿಜ್ಞಾನ ಶಾಖೆ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಸಾಮಾನ್ಯ ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಗಿನ ಯಾವ ರೀತಿಯಲ್ಲಿ ಭಿನ್ನವಾಗಿರುತ್ತದೆ? ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಅದರ ಅನ್ವಯದ ಬಗ್ಗೆ ಚರ್ಚಿಸುತ್ತದೆ ಹೊರತು ಸಿದ್ಧಾಂತದ ಬಗ್ಗೆ ಅಲ್ಲ. ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಕಂಡ ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಗಿನವರಲ್ಲಿ ಯಾವುದರ ಜೊತೆ ಅನ್ಯೋನ್ಯ ಸಂಬಂಧ ಹೊಂದಿದೆ? ಮಕ್ಕಳ ಮನೋವಿಜ್ಞಾನ, ಅಪರಾಧ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನ. ಉತ್ತರ ಆಪ್ಷನ್ಸ್ ಡಿ, ಮಕ್ಕಳ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನದ ಜೊತೆ ಶೈಕ್ಷಣಿಕ ಶೈಕ್ಷಣಿಕ ಮನೋವಿಜ್ಞ ಶೈಕ್ಷಣಿಕ ಮನೋವಿಜ್ಞಾನ ಅನ್ಯೋನ್ಯವಾದ ಸಂಬಂಧ ಹೊಂದಿದೆ. ಮಕ್ಕಳ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನ. ಪ್ರಶ್ನೆ ಮೂವತ್ತ್ಮೂರು, ಶೈಕ್ಷಣಿಕ ಮನೋವಿಜ್ಞಾನವು ಮೂಲತಃ ವಿ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಮೂಲತಃವಾಗಿ ಚರ್ಚಿಸುವ ಅಂಶವೆಂದರೆ ಬೋಧನಾ ಕಲಿಕಾ ಪ್ರಕ್ರಿಯೆ. ಪ್ರಶ್ನೆ ಮೂವತ್ತೈದು, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಇದಾಗಿದೆ: ಶಾಲೆಯು ಸಾಧಿಸಬೇಕಾದ ಗುರು ಗುರಿಯನ್ನು ಸ್ಪಷ್ಟಪಡಿಸುವುದು.
ಪ್ರಶ್ನೆ ಮೂವತ್ತೈದು, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ ಇದಾಗಿದೆ. ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು. ಪ್ರಶ್ನೆ ಮೂವತ್ತಾರು, ಶೈಕ್ಷಣಿಕ ಮನೋವಿಜ್ಞಾನದ ಪ್ರಭಾವದಿಂದ ಶಿಕ್ಷಣದಲ್ಲಿ ಮೂಡಿಬಂದ ಅತ್ಯಂತ ಪ್ರಮುಖ ಬದಲಾವಣೆ ಎಂದರೆ ಶಿಶು ಕೇಂದ್ರಿತ ಶಿಕ್ಷಣ ಪದ್ಧತಿ. ಶೈಕ್ಷಣಿಕ ಮನೋವಿಜ್ಞಾನ ಭಾವಿ ಶಿಕ್ಷಕರಿಗೆ ಈ ಕೆಳಕ ಈ ಕೆಳಕಂಡ ಯಾವ ಜ್ಞಾನವನ್ನು ಒದಗಿಸುತ್ತದೆ? ಪ್ರಸ್ತುತ ಶಿಕ್ಷಣದ ಮೇಲೆ ಆಯಾಮ ಒಳ ಒಳನೋಟ ನೀಡುವುದು, ಪರಿಣಾಮಕಾರವಾದ ಬೋಧನೆ ಅಗತ್ಯವಾದ ತತ್ವಗಳು, ಒಳ ಒಳನೋಟ ಕಲಿಕೆ ಮತ್ತು ಮನೋಧೋರಣೆಗಳು, ಪ್ರಸ್ತುತ ಬೋಧನಾ ಕ್ರಮಗಳನ್ನು ಮೌಲ್ಯಮಾಪನ ಮಾಡಲು ಅಗತ್ಯವಾದ ಸಂಶೋಧನಾ ಕ್ರಮಗಳನ್ನು, ದಿನನಿತ್ಯ ತರಗತಿ ಸನ್ನಿವೇಶದಲ್ಲಿ ಎದುರಿಸಲು ಅಗತ್ಯವಾದ ನಿರ್ದಿಷ್ಟ ನಿಯಮವನ್ನು ಒದಗಿಸುತ್ತದೆ. ಉತ್ತರ ಏನಪ್ಪ ಅಂದರೆ ಪರಿಣಾಮಕಾರಿಯಾದ ಬೋಧನೆಗೆ ಅಗತ್ಯವಾದ ತತ್ವಗಳು, ಒಳನೋಟ ಮತ್ತು ಮನೋಧೋರಣೆಗಳನ್ನು ಜ್ಞಾನವನ್ನು ಒದಗಿಸುತ್ತದೆ. ಶೈಕ್ಷಣಿಕ ಮನೋವಿಜ್ಞ ಪ್ರಶ್ನೆ ಮೂವತ್ತೆಂಟು, ಶೈಕ್ಷಣಿಕ ಮನೋವಿಜ್ಞಾನವು ತರಗತಿ ಶಿಕ್ಷಕನಿಗೆ ಈ ಕೆಳಕಂಡ ಯಾವ ರೀತಿ ಸಹಾಯಕವಾಗಿದೆ? ಉತ್ತರ, ವಿದ್ಯಾರ್ಥಿಗಳನ್ನು ಅರ್ಥ ಮಾಡಿಕೊಳ್ಳಲು, ತರಗತಿಯಲ್ಲಿ ಶಿಸ್ತನ್ನು ಕಾಯ್ದುಕೊಳ್ಳಲು, ಸೂಕ್ತವಾದ ಕಲಿಕಾ ಪರಿಸರವನ್ನು ಒದಗಿಸಲು. ಈ ಎಲ್ಲ ರೀತಿಯಲ್ಲೂ ಶಿಕ್ಷಕನಿಗೆ ಶೈಕ್ಷಣಿಕ ಮನೋವಿಜ್ಞಾನ ಸಹಾಯಕವಾಗಿದೆ. ಅದರ ಉತ್ತರ ಮೇಲಿನ ಎಲ್ಲವೂ. ಸಾಮಾನ್ಯರಿಂದ ಭಿನ್ನವಾದುದು ಅಪಸಾಮಾನ್ಯ ವ್ಯಕ್ತಿಗಳಿಗೆ ವರ್ತನೆ ಬಗ್ಗೆ ಅಧ್ಯಯನ ಮಾಡಲು ಮನೋವಿಜ್ಞಾನ ಶಾಖೆ ಅಪಸಾಮಾನ್ಯ ಮನೋವಿಜ್ಞಾನ. ವರ್ತನೆ ಅಧ್ಯಯನ ಮಾಡಲು ಶೋಧಿಸಿದ ಶಸ್ತ್ರಚಿಕಿತ್ಸೆ ಮಾಡುವ ಮನೋವಿಜ್ಞಾನ ಶಾಖೆಗೆ ಹೀಗೆನ್ನುತ್ತಾರೆ ನೈದಾನಿಕ ಮನೋವಿಜ್ಞಾನ. ಒಬ್ಬ ವಿದ್ಯಾರ್ಥಿ ತನ್ನ ಮಾನಸಿಕ ಚಟುವಟಿಕೆ ಮತ್ತು ಭಾವನೆಯನ್ನು ಸ್ವತಃ ತಾನೇ ಮಾನಸಿಕವಾಗಿ ಅಧ್ಯಯನ ಮಾಡುವುದನ್ನು ಏನೆನ್ನುತ್ತಾರೆ? ಅಂತರಾವಲೋಕನ. ಅಂತರಾವಲೋಕನ ವಿಧವು ವಸ್ತುನಿಷ್ಠವಾದದ್ದು, ಸಮಂಜಸವಾದದ್ದು, ವಿಶ್ವಾಸಾರ್ಹವಾದದ್ದು. ಉತ್ತರ ವ್ಯಕ್ತಿನಿಷ್ಠವಾದದ್ದು. ಪ್ರಶ್ನೆ ನಲವತ್ತ್ಮೂರು, ಅಂತರ್ವೀಕ್ಷಣಾ ವಿಧಾನ ಮನೋವಿಜ್ಞಾನದ ಅಧ್ಯಯನ ಅಧ್ಯಯನ ವಿಧಾನವನ್ನು ಪರಿಚಯಿಸಿದವರು ರಚನಾವಾದಿಗಳು. ಶೈಕ್ಷಣಿಕ ಮನೋವಿಜ್ಞಾನದ ಮೊದಲನೇ ಪಂಥ ಆಗಿರುತ್ತದೆ ರಚನಾವಾದಿಗಳದು. ಪ್ರಶ್ನೆ ನಲವತ್ನಾಲ್ಕು, ವ್ಯಕ್ತಿನಿಷ್ಠ ವೀಕ್ಷಣೆ ಅಥವಾ ಸ್ವಯಂ ವೀಕ್ಷಣೆ ಎಂದರೆ ಅಂತರಾವಲೋಕನ. ಉತ್ತರ ಅಂತರಾವಲೋಕನ. ಅಂತರ್ವೀಕ್ಷಣಾ ವಿಧಾನವು ಮೂಲತಃ ವ್ಯಕ್ತಿನಿಷ್ಠವಾದದ್ದು. ಈ ಕೆಳಕಂಡ ಯಾವುದು ಅಷ್ಟೇನು ವಸ್ತುನಿಷ್ಠವಲ್ಲದ ವಿಧಾನ ಯಾವುದಪ್ಪ ಅಂದರೆ ಅಂತರ್ವೀಕ್ಷಣೆ ವಿಧಾನ. ಅಂತರ್ವೀಕ್ಷಣಾ ವಿಧಾನವನ್ನು ಟೀಕಿಸಿದ ಮನೋವಿಜ್ಞಾನಿ ವರ್ತನವಾದಿಗಳು. ಅವಲೋಕಿತ ವರ್ತನೆಗೆ ಒತ್ತು ನೀಡುವ ಮನೋವಿಜ್ಞಾನಿ ಸಂಪ್ರದಾಯವನ್ನು ಹೀಗೆಂದು ಕರೆಯುತ್ತಾರೆ ವರ್ತನವಾದ. ಆಧುನಿಕ ವರ್ತನವಾದ ಸಾಮಾನ್ಯ ನಮೂನೆ ಈ ಕೆಳಕಂಡ ಯಾವ ಆರಂಭಿಕದಿಂದ ಮೂಡಿತು? ಜೆ ಬಿ ವ್ಯಾಟ್ಸನ್. ಉತ್ತರ. ಪ್ರಶ್ನೆ ಐವತ್ತು. ಪ್ರಶ್ನೆ ಐವತ್ತು, ಮತ್ತೋರ್ವ ವ್ಯಕ್ತಿಯ ವರ್ತನೆಯನ್ನು ಕ್ರಮಬದ್ಧವಾಗಿ ಅವಲೋಕಿಸುವ ವಿಧಾನವನ್ನು ಡ್ಯಾಶ್ ಎನ್ನುತ್ತೇವೆ.